ತುಳುನಾಡ ಬಂಧುಲೆಗ್ ಎನ್ನ ನಮಸ್ಕಾರ. ಯಾನ್ ಪುರುಷೋತ್ತಮ ಬಲ್ಯಾಯೆ. ಉಂದು ಎನ್ನ ತುಳು ಬದುಕು ಯೂಟ್ಯೂಬ್ ಚಾನೆಲ್. ಇನಿ ಯಾನ್ ಪಾತೆರುನ ವಿಷಯ ಸೈತಿನ ಇಲ್ಲಲೆಡ್ ಕಾಲೆ ಬೂರುನು ಬೊಕ ಕಾಲೆನ್ ಗೆಪ್ಪುನು. ಸೈತಿನ ಇಲ್ಲಲೆಡ್ ಕಾಲೆ ಬೂರುನು ಬೊಕ್ಕ ಕಾಲೆನ್ ಗೆಪ್ಪುನು. ಮನುಷ್ಯ ಸೈತಿ ಬೊಕ್ಕ ಆಯನ ಜೀವನ ಯಾನ ನೆತ್ತ ಬಗ್ಗೆ ಗರುಡ ಪುರಾಣಡು ಮಾಹಿತಿ ಬರ್ಪುಂಡು. ವೇದಿಕ ಗ್ರಂಥ ಆಯಿನ ಗರುಡ ಪುರಾಣ ಇಂದು ಮಹಾವಿಷ್ಣುಡ ಆಯನ ವಾಹನವಾಯಿನ ಗರುಡೆ ಕೇನುನ ಕೆಲವು ಪ್ರಶ್ನೆಲು. ಮನುಷ್ಯ ಜೀವಿತದ ಬೊಕ್ಕ ಸ್ವರ್ಗ ನರಕ ಪನ್ಪನ ಕಲ್ಪನೆ, ಅಡೆಗೆ ಪೋಪುನ ಆಯನ ಯಾನ ನೆತ್ತ ಬಗ್ಗೆ ಸಾಕಷ್ಟು ವಿವರಣೆ ಮಹಾವಿಷ್ಣು ದೇವರು ಗರುಡಗ ಪನ್ಪೇರು ಇಂದು ಗರುಡ ಪುರಾಣಡು ಬರ್ಕೊಂಡು. ಅಂಡ ಮನುಷ್ಯ ಸೈತಿ ಬೊಕ್ಕ ಆಯನ ಸಾವುದ ಗಳಿಗೆಡ್ ಏನ ಪೂರ ಆಪುಂಡು ಪನ್ಪಿನೈನ್ ನಮ್ಮ ತೇರಿಯಡಾಪುಂಡು. ಮನುಷ್ಯನ ಆಯುಷ್ಯನು ಬ್ರಹ್ಮದೇವರು ಬರೆಪೇರು. ನಮ್ಮ ಹಣೆಬರ ಬ್ರಹ್ಮದೇವರು ಬರೆಪೇರು ಪಂಡ್ದು ನಮ್ಮ ಪನ್ಪ. ಐಟ್ ಆಯುಷ್ಯ ಬ್ರಹ್ಮದೇವರು ಕೊರ್ಪುನಗೆ. ಆ ಆಯುಷ್ಯನು ಜಾಸ್ತಿ ಮಲ್ಪುನ ಒಂಜಿ ಹಕ್ಕು ನಮ್ಮ ತುಳುನಾಡು ಬೆರ್ಮೆರೆಗುಂಡುಗೆ. ಇಂದು ಬಾರಿ ವಿಶೇಷವಾಯಿನ ಒಂಜಿ ಪರಿಕಲ್ಪನೆ. ಬ್ರಹ್ಮದೇವರು ಕೊರ್ತಿನ ಆಯುಷ್ಯನು ತುಳುನಾಡ ಬೆರ್ಮೆರು ಜಾಸ್ತಿ ಮಲ್ತಿನ ಒಂಜಿ ಪ್ರಕರಣ, ಒಂಜಿ ಕತೆ ತುಳುನಾಡ ಗಡಿ ಭಾಗೋಡು ಪಂಡ ಕಾಸರಗೋಡು ಬೊಕ ಮಂಜೇಶ್ವರ ಈ ಗಡಿ ಭಾಗೋಡು ದುಂಬು ಒಂಜಿ ಪ್ರಚಲಿತ ಡಿತ್ತಂಡು. ಈ ಕಥೆದ ಪ್ರಕಾರ ಒರಿಯಾಗ 30 ವರ್ಷ ಮಾತ್ರ ಆಯುಷ್ಯಗೆ. ಬಹಳ ಸಾತ್ವಿಕ ಒಂಜಿ ಕುಟುಂಬದ ಬತ್ತಿನ ವ್ಯಕ್ತಿ, ಆಯನ ಅಪ್ಪಮ್ಮೆ ಭಾರಿ ಸಾತ್ವಿಕರು. ಕೇವಲ ಬ್ರಹ್ಮದೇವರನ್ನು ಆರಾಧನೆ ಮಲ್ಪುನ ಒಂಜಿ ಕುಟುಂಬ ಕುಲು. ಆಂಡ ಆಯ್ದ ಈ ಕುಟುಂಬದ ಮಗಕ್ಕೆ ಒರಿಯಾಗ 30 ವರ್ಷ ಮಾತ್ರ ಆಯುಷ್ಯ ಅಂದ್ ಬ್ರಹ್ಮದೇವರು ಬರೆತೆರೆಗೆ. 30 ವರ್ಷ ಮುಗಿಯೊಂದು ಬತ್ತಂಡಾಯಗ ನನಯೇ ಸೈಯೋಡಾಪುಂಡು. ಇಂಚಿನ ಸಂದರ್ಭಡು ಇಲ್ಲದಕ್ಕಲು ಪೂರ ಗೋಳಾಡ್ಯಾರ ಸುರು ಮಲ್ತೆರು. ಅಯ್ಯೇ ಸೈಪನ ಪರಿಸ್ಥಿತಿ ಬತ್ತೆ ಒಂಜಿ ಅರ್ಥೋಡು ಸೈತ್ಯದೇ ಪನೋಲಿ.
ಬೆರ್ಮೆರೆನು ಮನಸ್ಸಿನ ನೆನತಿನ ಈ ಕುಟುಂಬದ ಕಲೆಗ್ ಹಿರಿಯನ ಕಲೆಗ್ ಬೆರ್ಮೆರು ಆ ಇಲ್ಲಡಿಗೆ ಸೀದ ಬತ್ತೆರಿಗೆ. ಆಂಡ ಬೆರ್ಮೆರ ಬತ್ತಿನ ವಿಧಾನ ಅವು ಬೆರ್ಮೆರೆ ನಿಮಗ್ಲೆ ಗೊತ್ತಾತಿಜಿ. ದಾಯಪಂಡ ಪರಕುಲತ ಒಂಜಿ ಪಾಕಿನಾರು ಪನ್ಪೇರು. ಪರಕುಲ ಪಂಡ ತೀರ್ಥ ಜಾತಿ ತುರ್ತ ಸಮುದಾಯದ ಆ ಪರಕುಲೊಟ್ಟು ಒಂಜಿ ಪರಾಬೆ ವ್ಯಕ್ತಿಯಾದ ಒಂಜಿ ಗೋಪುರ ಪಾಲೆನ ತರೆಕ್ ದೀದು ಕೈಟೊಂಜಿ ದಂಟೆನ ಪತ್ತೊಂದು ಕೋಮಣ ಕಟ್ಟೊಂದು ಬೆರ್ಮೆರು ಆ ಇಲ್ಲಗ್ ಆ ರೂಪೊಡು ಬತ್ತೇರು. ಬತ್ತದು ಆ ಸೈತಿನ ವ್ಯಕ್ತಿನಲ್ಪ ಕುಲ್ಲುದು ಪಂಡೇರಿಗೆ ತರೆಪೋತಿ ಬೆರ್ಮೆರು ಕೊರ್ತಿನ ಮುಪ್ಪ ಆಯುಷ್ಯ ಅಲ್ಪನೆ ಇಪ್ಪಾಡು, ತರೆಪೋತಿ ಬೆರ್ಮೆರು ಕೊರ್ತಿನ 30 ವರ್ಷ ಆಯುಷ್ಯ ಅಲ್ಪನೆ ಇಪ್ಪಾಡು, ಪರಕುಲದ ಬೆರ್ಮೆ ಕೊರ್ತಿನ ಆಯುಷ್ಯ ಎನ್ಪ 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 ಅಂದ್ ಪನ್ಪೇರು. ಪರಕುಲದ ಬೆರ್ಮೆ ಕೊರ್ತಿನ ಆಯುಷ್ಯ ಎನ್ಪ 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 ಅಂದ್. ಎನ್ಪ ವರ್ಷ ಕೊರ್ತಾರ ಅಥವಾ 240 ವರ್ಷ ಕೊರಿಯರ ಗೊತ್ತಿಜ್ಜಿ. ಆಂಡ ಆ ಮನುಷ್ಯ ಲಕ್ಕದು ಕುಲ್ಲುವೆ, ಆಯನ ಆಯುಷ್ಯ ವೃದ್ಧಿ ಆಪುಂಡು. ಬ್ರಹ್ಮಕಪಾಲ ಪ್ರಕರಣಡು ತರೆಪೋತಿನ ಬ್ರಹ್ಮದೇವೆ ಇತ ನಾಳೆ ತರೆ ಉಪ್ಪುಂಡು ಚತುರ್ಮುಖ ಬ್ರಹ್ಮೆ ಕೊರ್ತಿನ ಆಯುಷ್ಯ ಮುಪ್ಪ ಮಾತ್ರ. ಆಂಡ ಪರಕುಲತ ಬೆರ್ಮೇರು ಪನ್ಪೇರು ಎನ್ ಯಾನು ಕೊರ್ಪುನ ಆಯುಷ್ಯ ಎನ್ಪ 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 ಅಂದ್ ಪನ್ಪೇರು. ಮೂಲು ರಡ್ಡು ವಿಷಯ ನೆಂಕುಲು ಸರಿಯಾದ ಗಮನಿಸಡು. ಒಂಜಿ ಪ್ರಾಮುಖ್ಯವಾಯಿನ ವಿಷಯ ಇಂಚಿನ ಪಂಡ ಬೆರ್ಮೆರು ಪರಕುಲತ ಜನಕುಲ ವೇಷಡುಲ ಬರ್ಪೇರು. ಬೊಕ ಸಂತಾನ ಫಲ ಮಾತ್ರ ಕೊರ್ಪುನತ್ತು ಬೆರ್ಮೆರು ಆಯುಷ್ಯಲ ಕೊರ್ಪೇರು ಪನ್ಪಿನ ಒಂಜಿ ವಿಷಯ ಈ ಒಂಜಿ ಕತೆಟ್ ನಮಗೆ ಗೊತ್ತಾಪುಂಡು. ಅಂಚಾದು ಆಯುಷ್ಯ ಕೊರ್ಪುನ ಬೆರ್ಮೆರು ಆಯುಷ್ಯನು ಜಾಸ್ತಿ ಮಲ್ಪುವೇರು. ಆಂಡ ಬ್ರಹ್ಮದೇವರು ಕೊರ್ತಿನ ಆಯುಷ್ಯ ಕೆಲವು ಸಂದರ್ಭಡು ಮುಗಿಯುಂಡು. ಮನುಷ್ಯ ಸೈಪೆ. ಮನುಷ್ಯ ಸೈನಾಗ ಎಂಚ ಸೈಪೆ ಪಂಡ ಯಮೆ ಬೊಕ ಯಮನ ಕಿಂಕರೆರು ಬತ್ತದು ಆಯನ ಕೆಕ್ಕಿಲಿಗೆ ಪಾಶ ಪಾಡುವೇರು. ಇಂದೆಂಕ್ಲು ಒಂಜಿ ಪರಿಕಲ್ಪನೆ. ಪಾಶ ಪಾಡ್ನದು ಒಯ್ಪನಾಗ ಆಯ ಸೈಪೆ. ಅಂತಾದು ಜೀವನ ಕೊನೊಪುನು ಯಮೆ ಯಮನ ಕಿಂಕರರು ಐನೆಂಕುಲು ಕಾಲೆ ಎಂದ ಪನ್ಪ. ಕಾಲೆ ಪಂಡ ಯಮೆ ಎಂದ ಅರ್ಥ.
ಇಲ್ಲಾಡ್ ಏರಾಂಡ ಸೈತಂಡ ಅಂಚನೆ ಏರಾಂಡ ಪುಟ್ಟುಂಡ ಪುಟ್ಟು ದಿನ ಬಕ ಸೈತಿನ ಗಳಿಗೆನು ಬಲಿಮೆದ ಬಲ್ಯ ಎಂಕುಲು ಕೇನೋಡು. ಗಳಿಗೆನು ಕೆನ್ನಗ ನಮ್ಮ ಆ ಗಳಿಗೆಡು ದೋಷ ಉಂಡ ಅಂದು ಗೊತ್ತಾಪುಂಡು. ದೋಷ ಇಜ್ಜಂಡದಾಲ ಮಲ್ಲೆಜ್ಜಿ, ದೋಷ ಇತ್ತಂಡ ಅವು ಎಂಕ್ಲು ತೋಜಿದ್ದು ಬರ್ಪುಂಡು. ಅಂಚಾದ ಐಕೊಂಜಿ ಪರಿಹಾರ ನಮ್ಮ ಮಲ್ಪೊಡಾಪುಂಡು. ಅಂಚಾದ ಪುಟ್ಟುನಗ ಸೈನಾಗ ಈ ರಡ್ಡು ಸಂದರ್ಭಡುಲ ಪುಟ್ಟು ದಿನ ಬಕ ಸೈತನ ಗಳಿಗೆನು ಎಂಕುಲು ನಮೂದಿಸುದು ಆ ಗಳಿಗೆದ ದೋಷ ಉಂಡ ಅಂದ ಪಂಡ ನಮ್ಮ ತೋಜೋಡು. ನೆಟ್ಟ ಪ್ರಾಮುಖ್ಯವಾದ ನಮಕ್ ಸೈತಿನ ಸಂದರ್ಭಡು ಐಟ್ ದೋಷ ಉಂಡ ಇಜ್ಜಾಂದ ಎಂಕುಲು ತೆರಿಯೊಡಾಪುಂಡು. ಈ ಸಂದರ್ಭಡು ಕೆಲವು ಸಂದರ್ಭಡು ಸೈತಿನ ಸಂದರ್ಭಡು ಪಂಡಾಯ್ತ ಗಳಿಗೆಡು ದೋಷ ಇಪ್ಪುಂಡು. ಇನ್ನೇನು ಕಾಲೆ ಬೂರ್ನು ಒಂದು ಪನ್ಪೇರು. ಈ ದೋಷನು ಕಾಲೆ ಬೂರುನು ಒಂದು ಪನ್ಪೇರು. ಇಂದು ದೋಷ ಏನ ಪನ್ಪು ನಮ್ಮ ತೆರಿಯೊಡಾಪುಂಡು. ಬ್ರಹ್ಮದೇವರು ಕೊಟ್ಟಿನ ಆಯುಷ್ಯ ಮುಗಿನಾಗ ಕಾಲೆ ಬತ್ತದು ಪಂಡ ಎಮ್ಮೆ ಬತ್ತದು ಕೆಕ್ಕಿಲಗು ಪಾಶ ಪಾಡ್ನಾಗ ಆ ಮನುಷ್ಯ ಸೈಪೆ. ಅಂಚ ಸೈತಿನ ವ್ಯಕ್ತಿನ ಜೀವನ ಕೊನೋನಾಗ ಕೆಲವು ಸರಿ ಈ ಕಾಲೆ ಎಮ್ಮೆ ತತ್ತದು ಆಯನ ದಂಡನು ದೀದು ಪೋಪೆಗೆ, ದಂಡಾಯುಧನು ದೀದು ಪೋಪೆ. ಕೂಡ ಆಯ ದಂಡಾಯುಧನು ಕೊನರ ಬರ್ಪೆ. ದಂಡಾಯುಧನು ಆಯ ಕೊನೋನಗ ಪಿರ ಕೊನೋನಗ ಆಯ ಅಂಚನೆ ಪೋಪುಜೆ ಮೂಲಿತ ನನೊಂಜಿ ಜೀವನ್ಲ ಒಯ್ತೊಂದು ಕೊಣಪೆ ಗೆನ ಕಾಲೆ ಬೂರುನು ಒಂದು ಪನ್ಪೇರು. ಯಮೆ ದೀತನ ದಂಡನು ಕೊಣಾರೆ ಪಿರ ಬನ್ನಗ ಕುಡೊಂಜಿ ಜೀವಲ ಪೋವು, ಕುಡ ಒಂಜತ್ತು ಜಾಸ್ತಿ ಜೀವಲ ಪೋವು. ಇಂದಿನ ನಮ್ಮ ವ್ಯಕ್ತಿ ಸೈತಿನ ಗಳಿಗೆದ ಮಿತ್ತು ಈ ದೋಷನೆಂಕುಲು ಪನೋಲಿ. ಅಂಡ ಈ ದೋಷ ಬಾರಿ ಮಲ್ಲ ದೋಷ ಅದು ತೋಚಿ ನಾವು ಭಾರಿ ಅಪರೂಪವಾಯಿ ನಾವು. ಈ ಸೈತನ ವ್ಯಕ್ತಿನ ಗಳಿಗೆ ಸೈತಿನ ಗಳಿಗೆ ತೂನಾಗ ಐಟು ದಿಕ್ಕುನ ಭಾರೀ ಮಲ್ಲ ದೋಷ ಪಂಡ ಐನ ವಸು ಪಂಚಕ ದೋಷ ಅಥವಾ ಧನಿಷ್ಠ ಪಂಚಕ ದೋಷ ಅಂದು ಪನ್ಪೇರು. ಈ ಸಂದರ್ಭ ಭಾರಿ ಕಡಿಮೆ ಭಾರಿ ಅಪರೂಪದ ಒಂಜಿ ಸಂದರ್ಭ ಅದುಪ್ಪುಂಡು. ದಯಪಂಡ ವಸು ಪಂಚಕ ಅಥವಾ ಧನಿಷ್ಠ ಪಂಚಕ ದೋಷ ಬರುಡಾಂಡ 27 ನಕ್ಷತ್ರಡು 4 ನಕ್ಷತ್ರ ಮಾತ್ರ ಈ ಗಳಿಗೆಯನ್ನು ಪನ್ಪುಂಡು. ಈ 4 ನಕ್ಷತ್ರಡು ಪ್ರತಿಯೊಂದು ನಕ್ಷತ್ರ ಪುನಃ ಪಾದ ಮೂಜನೆ ನಾಲ್ನೇ ರಡ್ಡನೆ ಈ ಪಾದೊಡುಪ್ಪೊಡು ಗಳಿಗೆ ಬೊಕ್ಕ ಅವು ಕೆಲವು ದಿನಗಳಾದುಪ್ಪೊಡು. ನಾನು ಉದಾಹರಣೆ ಪನ್ಪುನಾಂಡ ಆಶ್ಲೇಷ ನಕ್ಷತ್ರದ ಮೂಜನೆ ಪಾದ ಆ ಗಳಿಗೆಡುಪ್ಪೊಡು, ಆಂಡ ಸೋಮವಾರನಾದುಪ್ಪೊಡು ಇಂದು ಉದಾಹರಣೆಯನ್ನು ಪನ್ಪುನು. ಅಂಜಿನ ನನೊಂದು ನಕ್ಷತ್ರ, ಒಟ್ಟು 4 ನಕ್ಷತ್ರಲುಲ್ಲ. ನನೊಂದು ನಕ್ಷತ್ರವು ಆಯ್ತಾ ಒಂಜನೇ ಪಾದ ಅವು ಶುಕ್ರವಾರ ಆದುಪ್ಪೊಡು. ಇಂಚಿನ 4 ನಕ್ಷತ್ರಲು ಆಯ್ತಾ ಬೇತೆ ಬೇತೆ ಸಂದರ್ಭಲು ಇಂದು ಬರ್ಪು ನಾವು ಭಾರೀ ಅಪರೂಪ. 10 ಲಕ್ಷಡು ವರಿಯಗ ಬರು. ಅಂಚಾದು ಈ ವಸುಪಂಚಕ ದೋಷ ಮಲ್ಲ ದೋಷ ಇಪ್ಪು ನಾವು. ಬೊಕ್ಕ ಈ ದೋಷಡು ಒಂಜಿ ವರ್ಷದುಲಾಯಿ ಇಲ್ಲಾಡು 5 ಜೀವ ಪೋಪು ನಾವು, ಪಂಚಕ ದೋಷವು 5 ಜೀವ ಪೋಪು ನಾವು. ಇಂದು ಅಪರೂಪದ ಅಪರೂಪ ಅತಿ ಅಪರೂಪದ ಒಂಜಿ ದೋಷ ಅಂದ ನಮ್ಮ ಪನೋಲಿ. ಅಂಚ ಸಾಮಾನ್ಯ ಈ ದೋಷಲು ಇಪ್ಪುಜ 10 ಲಕ್ಷಡು ಒರಿಯಾಗ ಉಪ್ಪು ಈ ದೋಷ. ಅಂಚಾದ ಮಹಾಮೃತ್ಯುಂಜಯ ಹೋಮ ಮಲ್ಪೇರು, ಮೃತ್ಯುಂಜಯ ಹೋಮ ಪರ ಮಲ್ಪೇರು ಅತ್ತು ಮಲ್ಲ ಒಂಜಿ ಹೋಮ ಮಲ್ಪನ ಅವಶ್ಯಕತೆ ಬೇತೆ ಸಂದರ್ಭ ಇಪ್ಪುಜಿ. ಅಂಚಾಂಡ ನೆಟ್ಟು ವಾ ದೋಷಲು ಉಪ್ಪು ಪಂಡ ನಮ್ಮ ತೆರಿಯೋಡಾಂಡ ಐಟ್ ಕೆಲವು ಮೃತ್ಯು ದೋಷಲು ಉಪ್ಪುವ, ಕೆಲವು ಮೃತ್ಯು ದೋಷಲು ಉಪ್ಪುವ. ಅಂಚಾದು ಒರಿಯೆ ಸೈತಂಡ ಆಯನ ಗಳಿಗೆ ಸೈತಿನ ಗಳಿಗೆನು ತೂನಾಗ ಅಲ್ಪ ಕಾಲೆ ಬೂರ್ದುಂಡ ಇಜ್ಜಾಂದ ನಮ್ಮ ನಿರ್ಧಾರ ಮಲ್ಪನಾಗ ಕಾಲೆ ಬೂರ್ದಿತ್ತಂಡ ಅಲ್ಪ ಒಂಜಿ ಮೃತ್ಯು ದೋಷ ಇಪ್ಪುಂಡು ಪನ್ಪು ನಮ್ಮ ತೆರಿಯೋಡು. ಇದೇನು ನಮ್ಮ ತುಳುನಾಡು ಕಾಲೆ ಬೂರುನು ಅಂದು ನಮ್ಮ ಪನ್ಪ. ಇಂಚ ಕಾಲೆ ಬೂರ್ನೈನು ಎಂಕುಲು ಗೆಪ್ಪೊಡಾಪುಂಡು, ಕಾಲೇನು ಗೆಪ್ಪುನ ಒಂಜಿ ಪದ್ಧತಿ ಎಲ್ಲ ಉಂಡು. ಇಂದು ತುಳುನಾಡುಡ ಒಂಜಿ ವಿಶಿಷ್ಟವಾಯಿನ ಒಂಜಿ ಪದ್ಧತಿ ಕಾಲಿನ ಗೆಪ್ಪುನವು, ಕಾಲೆ ಬೂರ್ನ ಕಾಲೆ ಗೆಪ್ಪುನವು ಒಂಚಿನವು. ನನ ಕಾಲೆ ಕೋಲ ಪನ್ಪಿನ ಒಂಜಿ ಕೋಲದ ಪದ್ಧತಿ ತುಳುನಾಡು ಉಂಡು. ಅಂಚನೆ ಕೇರಳುಡುಲ ಪಡ್ಯಾಣಿ ಪ್ರಕಾರಡು, ಪಡ್ಯಾಣಿ ಪನ್ಪಿನ ಒಂಜಿ ಪ್ರಕಾರಡು ಕಾಲೆ ಕೋಲ ಉಂಡು. ಅಲ್ಪ ಪಕ್ಷಿ ಕೋಲ, ಯಕ್ಷಿ ಕೋಲ, ಅಂಚನೆ ಕಾಲೆಂಕೋಲ ಅಂದು ಉಂಡು. ಅಲ್ಪ ನಡಪುನ ಈ ಕಾಲೆಂಕೋಲೋಡು ಅವು ಸತ್ಯವಾನ್ ಸಾವಿತ್ರಿ ಆ ಕಥೆನೇ ಉಪ್ಪುಂಡು. ಅಲ್ಪ ಸತ್ಯವಾನ್ ಯಮೆ ಆಯನ ಜೀವ ಕೊಣಪುನಂಚಿನ ಪರಿಸ್ಥಿತಿ ಆ ಕೋಲದ ಪ್ರಕಾರನೇ ಅಲ್ಪ ನಡಪುಂಡು. ಐನ ಅಲ್ಪ ಕಾಲೆಂಕೋಲ ಪಂಡದು ಪನ್ಪೇರು. ಅವ್ರು ಕಾಲೆ ಪಂಡಲ ಯಮೆ ಪಂಡದೇ ಅರ್ಥ. ಅಂಚ ತುಳುನಾಡುಲ ಕಾಲೆಕೋಲ ನಡತೋದಿತ್ತಂಡು. ಈ ಕಾಲೆಕೋಲ ನಡಪು ನಾವು ಇಂಚನೆ ಮಲ್ಲ ದೋಷ ಆದ್ ಅಲ್ಪ ಸುಮಾರಾತು ಜನ ಸೈತಿ ಬೊಕ್ಕ ಸೈತದ ಮುತ್ತಿ ಬೊಕ್ಕ ಅಲ್ಪ ಕಾಲೆಕೋಲ ನಡಪುಂಡುಗೆ ನಡ್ತೊಂದಿತ್ತಂಡಿಗೆ. ಅವು ಏಪಲ ನಡಪುನಂಚಿನ ಕೋಲ ಅತ್ತು. ಇಂಚಿನ ಅಪರೂಪದ ಸಂದರ್ಭಡು ಒಂಜಿ ಕುಟುಂಬದ ಸುಮಾರು ಜನ ಸೈತದ ಮುತ್ತಿ ಬೊಕ್ಕ ಅಲ್ಪ ಕಾಲೆಕೋಲ ನಡಪುಂಡು.
ಅವು ಕಾಲನ ಪ್ರೀತ್ಯಾರ್ಥವಾದ ನಡಪುಂಡು, ಯಮನ ಪ್ರೀತ್ಯಾರ್ಥವಾದ ನಡಪುಂಡು ಪಂಡದು ಪನ್ಪೆರು. ಕಾಲೆ ಕೋಲಡು ಕಾಲನ ಏರು ಕೋಲಡು ವೇಷ ಪಾಡ್ದೆರ ಅಕುಲು ಬೇತೆ ಜನಕುಲ್ನ ಮುಟ್ಟುಂಡ ಅಕುಲು ಸೈಪೇರು ಪನ್ಪಿನ ಒಂಜಿ ನಂಬಿಕೆ ಎಲ್ಲ ಉಂಡು. ಮೂಢನಂಬಿಕೆಂದಲೇ ಪನೋಲಿ ಅವು ಅಂಚಿನ ಒಂಜಿ ನಂಬಿಕೆ ಎಲ್ಲ ಇತ್ತುಂಡು. ಏನ ಕಾಲೆ ಕೋಲಂ ಪನ್ಪೇರು. ಮೂಲು ಯಮನ ಪ್ರೀತ್ಯಾರ್ಥವಾದ ನಡಪುನಂಚಿನ ಕೋಲ. ಅಂಚಾದ ಕೇರಳದ ಪಡ್ಯಾಣ ಪ್ರಕಾರನೋಡು ನಡಪುನ ಕಾಲೆಂಕೋಲ, ತುಳುನಾಡು ನಡತು ನಿಂತಿನ ಕಾಲೆಕೋಲ ಇಂದು ಪೂರಲ ಯಮನ ಪ್ರೀತ್ಯಾರ್ಥವಾದ ಸುಮಾರು ಜನ ಕುಟುಂಬಡು ಸೈತಂಡ ಐತ ಪರಿಹಾರ ಅರ್ಥವಾದ ನಡಪುನಂಚಿನ ಕೋಲ ಪಂಡದು ನಮ್ಮ ಪನೋಲಿ. ಅಂಚ ಮೂಲು ಕಾಲೆ ಬೂರ್ದಿತ್ತಂಡ ಪಂಡ ವ್ಯಕ್ತಿ ಸೈತಂಡ ಆ ಸೈತನ ಗಳಿಗೆಡು ದೋಷ ಇತ್ತಂಡ ಕಾಲೆ ಬೂರ್ದಿಪ್ಪುಂಡು ಪಂಡದು ನಮ್ಮ ಪನ್ಪ. ಈ ಕಾಲೆ ಬೂರ್ದಿತ್ತಂಡ ಐನು ನಮ್ಮ ಗೆಪ್ಪೊಡಾಪುಂಡು, ಕಳೆವೊಡಾಪುಂಡು. ಅಂಚನ ಕಾಲೆ ಗೆಪ್ಪುನ ಒಂಜಿ ಪದ್ಧತಿ ಇಲ್ಲ ಉಂಡು. ಸೊ ಇಂದು ವೈದಿಕ ಪದ್ಧತಿ ದಾಲ ನಡಪುಜಿ, ಸಾಮಾನ್ಯ ಒಂಜಿ ರೀತಿಡ್ ಕಾಲೆಗೆಪ್ಪುನ ಪದ್ಧತಿ ಉಂಡು. ಕಳೆಪುನ ಪದ್ಧತಿ ಎಂಚ ಉಂಡು ಅಂಚನೆ ಕಾಲೆಗೆಪ್ಪುನ ಪದ್ಧತಿ ಎಲ್ಲ ಉಂಡು. ಕಾಲೆ ಬೂರಿ ಬೊಕ್ಕ ದನಪುನ ಮಡಿ ದೋಷಡು ಐತ ನಿವಾರಣೆ ಆ ಸೈತಿನ ವ್ಯಕ್ತಿ ಆಯನ ಕ್ರಿಯೆ ಮುಗಿಯುನ ದುಂಬೆ ಅವೋಡು ಪನ್ಪುನ ಆಯನ ಬೊಜ್ಜ ಶುದ್ಧ ಆಪುನ ದುಂಬೆ ಈ ಕಾಲೆಗೆಪ್ಪುನ ಪ್ರಕ್ರಿಯೆ ಆವೋಡು. ಮೂಲೆಂಚಿನ ಪುಂಡು ಪಂಡ ಕಾಲೆ ಬೂರಿ ಬೊಕ್ಕ ಆಯೆ ದೀತಿನ ದಂಡ ಕೊಣಾರೆ ಪಿರ ಬನ್ನಾಗ ಒಂಜಿ ಜೀವ ಪೋಪುಂಡು, ಅದು ಒಂಜರ್ ಜಾಸ್ತಿ ಜೀವ ಪೋವು. ಅಂಚಾದ ಆ ಯಮನ ಪ್ರೀತ್ಯಾರ್ಥವಾದ ಮೂಲು ಕಾಲೆ ಗೆಪ್ಪುನ ಒಂಜಿ ಕೆಲಸ ನಡಪುಂಡು. ಮೂಲು ಕಾಲೆ ಗೆಪ್ಪುನ ಕೆಲಸ ಮಂತ್ರವಾದಿಲ್ಲ ಅಥವಾ ಮಂತ್ರ ಗೊತ್ತಿತ್ತನಕುಲು ಅಕುಲು ಐನ ಮಲ್ಪುವೇರು. ಈ ಕ್ರಿಯೇಟ್ ದಲ ಮಲ್ಲ ಖರ್ಚಿದಜ್ಜಿ. ಆಂಡ ಮೂಲು ಏನ ಮಲ್ಪೊಡು ಪಂಡ ಕಾಲೆ ಬತ್ತಂಡ ಆಯನ ಪ್ರೀತ್ಯಾರ್ಥವಾದ ಕೆಲವು ವಸ್ತುಲೇನು ದೇವಡಾಪುಂಡು. ಅಂಚನೆ ಆಯಗ್ ಆಯನ ಪ್ರೀತ್ಯಾರ್ಥವಾದ ಒಂಜಿ ಜೀವ ಅವಳು ಆಯಗ್ ಕೊರಡಾಪುಂಡು. ಒಂಜಿ ಜೀವನು ಒಂಜಿ ವ್ಯಕ್ತಿ ಸೈತೆ ಪಂಡದು ತೆರಿಯೊಡಾಪುಂಡು. ಇಂಚ ಕೆಲವು ವಿಷಯಲು ಮುಲ್ಪ ಬರ್ಪುಂಡು. ಕಾಲೆ ಗೆಪ್ಪುನ ಸಂದರ್ಭಡು ಏರು ಐನ ಗೆಪ್ಪುವೆರ ಮಂತ್ರವಾದಿ ಆಯೆ ಸಾಕಷ್ಟು ಮಂತ್ರ ತೆರೆದಿಪ್ಪುಡು. ಬೊಕ್ಕ ಆಯನ ಜೀವದ ರಕ್ಷಣೆ ಆಯ ದುಂಬೆ ಮಲ್ಪೊಡಾಪುಂಡು. ಅಷ್ಟದಿಕ್ ಬಂಧನ ಮಲ್ಪೊನ ಅಥವಾ ಬೇತೆ ರೀತಿದ ತನ್ನ ಜೀವನ ಬಂಧನೆ ಮಲ್ಪೊಡಾಪುಂಡು.
ಕಾಲನ ಪ್ರೀತ್ಯರ್ಥ ಅವಳು ಕೆಲವು ವಸ್ತುಲೆನ ದೀದು ಅಯೆ ಕಾಲೆಗೆಪ್ಪುನ ಆ ಒಂಜಿ ಕೆಲಸ ಮಲ್ಪಡಾಪುಂಡು. ಮೂಲು ಪ್ರಾಮುಖ್ಯವಾದ ಒಂಜಿ ಚೆಂಬು ನೀರು ಬೋಡು, ಒಂಜಿ ದಂಡ ಅಲ್ಪ ದೀವೊಡು, ಒಂಜಿ ದಂಟೆ ದೀವೊಡು. ಅವಾಯ್ಬಾಕ ಕೆಲವಾತು ವಸ್ತುಲು ಅಲ್ಪ ಬೋಡಾಪುಂಡು. ಪಂಡ ಕಾಲೆ ಬತ್ತಂಡ ಯಮ ಕಿಂಕರರು ಬತ್ತಂಡ ಅಕಲ ಬಾರಣೆ ಬೋಡಾದು ಪೊದ್ದೊಲು ದೀವೊಡು, ಒಂತ ಅರಿ ದೀವೊಡು, ಕೋಲ್ತಿರಿನ ದೀವೊಡಾಪುಂಡು, ಬೊಕ ತಾರಾಯಿ ದೀವೊಡು, ಬೊಲ್ದು ಕುಂಟುನು ದೀವೊಡು, ಬೊಲ್ದು ಕುಂಟು ಅಲ್ಪ ದೀವೊಡು, ಕೋಲ್ತಿರಿಲ್ಲ ದೀವೊಡು ಅಲ್ಪ. ಅವಾಯ್ ಬೊಕ ರಡ್ಡ್ ಬೊಲ್ದು ಕುಂಟುಲು ಒಂಜಿ ಅಡಿಕ್ ಪಾಡರೆ ಬೊಕ್ಕ ಪುದೆ ಪಾವರೆ, ಇಂದು ಪುಣಕ್ಕು ಅಡಿಕ್ ಪಾಡ್ನ ಬೊಕ್ಕ ಪೊದಿಪಾವುನ ಈ ರೀತಿದ ರಡ್ಡು ಕುಂಟುಲು ಬೋಡಾಪುಂಡು. ಒಂಜಿ ಮುಂಡು ಒಂಜಿ ಪ್ರತ್ಯೇಕವಾದ ಬೋಡಾಪುಂಡು. ಇತ್ತು ವಸ್ತುಲೇನು ಸೇರಿಸಾದ ಕಾಲೆಗೆಪ್ಪುನ ಪ್ರಕ್ರಿಯೆ ನಡಪುಂಡು. ಪ್ರಾಮುಖ್ಯವಾದ ಮುಲ್ಪ ಒಂಜಿ ಕಿಲೆಪುನ ಪೂಂಜೆ ಬೋಡು, ಕಿಲೆಪುನ ಪೂಂಜೆ ಬೋಡಾಪುಂಡು. ದಯಪಂಡ ಒಂಜಿ ಜೀವನು ಬಲಿ ಕೋರಡದಾಗ ಒಂಜಿ ಜೀವನು ಬಲಿ ಕೋರ್ಂಡ ಆಯ ಕಾಲೆ ಅಥವಾ ಎಮ್ಮೆ ಆಯಗ್ ತೃಪ್ತಿ ಆಪುಂಡು. ಅಂಚನೆ ಒಂಜಿ ಬೈಟ್ ಮನುಷ್ಯನ ಪ್ರತಿಕೃತಿ ಮಲ್ಪೊಡು. ಬೈಟ್ ಮನುಷ್ಯನ ಪ್ರತಿಕೃತಿ ಮಲ್ತದು, ಮನುಷ್ಯ ಲೆಕ್ಕನೆ ಪ್ರತಿಕೃತಿ ಮಲ್ತದು. ಈ ಕಾಲೆಗೆಪ್ಪುನ ಸಂದರ್ಭಡು ಆಯ್ನ ದೀದ್ ಒಂಜಿ ವ್ಯಕ್ತಿ ಸೈತಿನ ಪಂಡದ ನಮ್ಮ ತೆರೆಯೋಡಾಪುಂಡು. ಆ ಪ್ರತಿಕೃತಿನ ಕಡೆಕ್ ಸೈತಿನ ವ್ಯಕ್ತಿನ ಓಲು ಪೊತ್ತಾದಂಡ ಅಲ್ಪನೇ ಕೊಣದು ಪೊತ್ತಾವಡಾಪುಂಡು. ಆ ಪ್ರತಿಕೃತಿಗ್ ಅಡಿಕ್ ಬೊಲ್ದುಕುಂಟು ಮಿತ್ತು ಬೊಲ್ದುಕುಂಟು ಪಾಡೋಡಾಪುಂಡು. ಅಂಚನೆ ಒಂಜಿ ಕುರ್ದಿ ನೀರ್ಲ ಎಂಕುಲು ಮಲ್ಪೊಡು. ಈ ಕುರ್ದಿ ನೀರಿಗೆ ಕೋರಿನ ನಮ್ಮ ಕರ್ತದ ನೆತ್ತರ ಆವಾಹನೆ ಕೊರಡಾಪುಂಡು. ಕೋರಿದ ಜೀವ ಬೊಕ್ಕ ಅವಳು ಒಂಜಿ ಬೈಡ್ ಮಲ್ತಿನ ಒಂಜಿ ಜೀವ, ಬೈಟ್ ಮಲ್ತಿನ ಜೀವ ಮನುಷ್ಯಗ ಜೀವ ಕಳೆ ಕೋರಿದ ಮುಖಾಂತರ ಕೊರ್ದು ಕೋರಿನ ಕೆರಡಾಪುಂಡು. ಸೊ ಈ ಒಂಜಿ ಪ್ರಕ್ರಿಯೆಟ್ ಒಂಜಿ ಜೀವ ಕೋರಿದ ಜೀವ ಪೋಪುಂಡು. ಆ ವ್ಯಕ್ತಿಗ್ ಆ ಜೀವನ ನಮ್ಮ ಸಾಮ್ಯತೆ ಮಲ್ಪುವ. ಆ ವ್ಯಕ್ತಿ ಸೈತೆ ಪಂಡದು ಆಲೋಚನೆ ಮಲ್ತದು ಆಯನ ಪುನಃ ಲೆಕ್ಕನೆ ಪುಣ ಇಂಚ ಕೊಣತ ಅಂಚನೆ ಕೊಣತ್ತದು. ಎಂಕುಲು ವ್ಯಕ್ತಿನ ಪುಣನ ಓಲು ಪೊತ್ತಾದನ ಆಯ್ತಾ ಕೈತಾಲೆ ಈ ವ್ಯಕ್ತಿನ ಪುಣಲ್ಲ ಪಂಡ ಬೈತ ಪ್ರತಿಕೃತಿನ ಪೊತ್ತಾವಡು. ಎಂಚ ಮನುಷ್ಯನ ಪೊತ್ತಾವುಂಡ ಅಂಚನೆ ಬೈನ ಪೊತ್ತಾದು ಅಲ್ಪ ಬುಡೋಡು. ಬೊಕ ಕುರಿ ನೀರನ್ನು ಐತ ಸುತ್ತ ಪಾಡೋಡು. ಈ ಪ್ರಕ್ರಿಯೆದ್ದು ದುಂಬು ಎಂಕುಲು ಕೋರಿನ ಕೆರ್ದು ಕರ್ತದು ಆ ಕೋರಿನ ಇಲ್ಲದ ಕಡಪು ದಕ್ಕೊಡು. ಇಲ್ಲದ ಕಡಪು ನಮ್ಮ ದಕ್ಕದು ಬುಡೋಡು. ದಕ್ಕನಾಗ ಆ ಕೋರಿ ಒಲ್ಪ ಬೂರುಂಡ ಬಕ ಬೂರ್ದಿನ ಐತ ದಿಕ್ಕು ಅಲ್ಪ I ನಮ್ಮ ತೋಡಾಪುಂಡು. ಐತ ತರೆತ ಭಾಗ ತೆನ್ಕಾಯಿಗ್ ಬೊಕ್ಕ ಕಾರು ಬಡಕಾಯಿಗೆ ಇತ್ತಂಡ ಪಂಡ ದಕ್ಷಿಣ ಭಾಗ, ದಕ್ಷಿಣ ಭಾಗಗ್ ಐತ ತರ ಇತ್ತಂಡ ಕಾಲೆ ಐತ ಜೀವ ಕೊನೆ ಅಂಚ ದಾಲ ನಮಕ್ ತೊಂದರೆ ಇಜ್ಜಿ ಪನ್ಪುನೆ ನಮ್ಮ ಒಂಜಿ ಒಂಜಿ ಶಕುನವಾದ ಎಂಕ್ಲು ತೂಪ. ಅಂಚಾದ ಸೈತಿನ ಕೋರಿ ಇಲ್ಲದ ಕಡಪ ದಕ್ಕನಾಗ ದಕ್ಕದ ಬೂರ್ನಾಗ ಐತ ತರೆ ತೆನ್ಕಾಯಿಗೆ ಉಪ್ಪಡು, ಕಾರು ಬಡಕಾಯಿಗ್ ಇಪ್ಪಡು. ಅದ ಕಾಲೆ ನಿವಾರಣೆ ಆತಂಡು ಪಂಡ ನಮ್ಮ ತೇರಿಯೋಡು. ಅಂಚನೆ ಮೂಲಿತ್ತಿನ ವಸ್ತುಲು ಎಂಚಿನ ಎಂಕುಲು ದೀತ ಕಾಲೆಗೆ ಪಾರೆ ಐನು ಪೂರ ಎಂಕುಲು ಯಮನ ಪ್ರೀತ್ಯರ್ಥ ಮಲ್ಪುನಂಚಿನ ಕ್ರಿಯೆ ಮಲ್ತದು ಕಳೆವಡು. ಈ ಸಂದರ್ಭಡು ಸಾಮಾನ್ಯವಾದ ಇಂದೆತ್ತ ದೃಷ್ಟಾಂತ ತೋಜಾರೆ ಬೋಡಾದ ಕೊಂಬತ್ತೇಳು ಬರ್ಪುಂಡು ಪನ್ಪಿನ ಒಂಜಿ ನಂಬಿಕೆ ಉಂಡು. ಕೊಂಬತ್ತೇಳು ಈ ಕಾಲೆ ಗೆಪ್ಪುನ ಕೆಲಸ ಆಯ್ಬಕ ಅಲ್ಪ ಬರ್ಪುಂಡು ಪನ್ಪಿನ ಒಂಜಿ ರಡ್ಡು ಸಂದರ್ಭಡು ಯಾನ್ ಕಾಲೆಗೆಪ್ಪುನ ಅಲ್ಪ ಪೋದು ತೂತೆ ಏನ ಪೂರ ಕ್ರಿಯೆ ಮಲ್ಪುವೆರು ಪಂಡದು ಅಲ್ಪ ಕೊಂಬತ್ತೇಳು ಬೈದನು ರಡ್ಡು ದಿಕ್ಕಲ್ಲ ಯಾನ್ ತೂನಾಗ ಕೊಂಬತ್ತೇಳು ಕಪ್ಪುದ ಕೊಂಬತ್ತೇಳು ಬೈದಂಡು. ಅಂಜನ ಕೊಂಬತ್ತೇಳು ಪನ್ಪುನವು ಕಾಲನ ಒಂಜಿ ಪ್ರತೀಕ ಪಂಡದ ಎಂಕ್ಲು ತೆರಿಯೋಡು. ಅವು ಬತ್ತನ ಕಾಲೆ ಬತ್ತೆ ಬಕಾಯ ಪೋಯೆ ಪಂಟದ ಪನ್ಪಿನವು ಒಂಜಿ ಅರ್ಥ ಪಂಡದ ಎಂಕ್ಲು ತೆರಿಯಡಾಪುಂಡು. ಇಂಚ ಕಾಲನ ನಿವಾರಣೆ ಆಯ್ಬಕ್ಕ ಆ ಬೈತ ಪ್ರತಿಕೃತಿ ಎಂಕ್ಲು ಪೊತ್ತಾದ ನಿವಾರಣೆ ಆಯ್ಬಕ್ಕ ಆ ಸೈತಿನ ವ್ಯಕ್ತಿನ ಕುಟುಂಬದಕ್ಲು ಇಂದನ ಕಾಲೆ ಗೆಪ್ಪುನ ಪ್ರಕ್ರಿಯೆ ಇನ್ವಾಲ್ವ್ ಆಪೇರು, ಅಕುಲು ಐಟ್ ಸೇರುವೇರು. ಅಂಚಾದ ಅಕುಲು ಪುನಃ ಪೊತ್ತಾಯ್ಬಕ ಎಂಚ ಮೀಪೇರು ಅಂಚನ ಮೀದು ಶುದ್ಧವಾದ ಇಪ್ಪಡು. ಮೂಲು ಎಂಚಿನ ಪಂಡ ಸೈತಿನ ವ್ಯಕ್ತಿ ಬೊಕ್ಕ ಆಯಗ ಬತ್ತನ ದೀಕ್ಷಾ ಓಲ ದಾಲ ಬದಲಾಪುಜಿ, ಆಯಗ ಶುದ್ಧ ಆಪುಂಡು ಬೊಜ್ಜ ಆಪುಂಡು ಓಲ ದಾಲ ಬದಲಾವಣೆ ಆಪುಜಿ. ಬೊಕ್ಕ ಎಂಕುಲು ಬೈತ ಪ್ರತಿಕೃತಿನ ಪೊತ್ತಾಯಿ ಬೊಕ್ಕ ಈ ಕಾಲಗೆಪ್ಪುನ ಪ್ರಕ್ರಿಯೆ ಮುಗಿಯುಂಡು, ಐದು ದುಂಬುಗಾವು ಮುಂದುವರಿಸೊಂದು ದಾಲ ಪೋಪುಜಿ. ಸೊ ಒಂಜಿ ವ್ಯಕ್ತಿ ಸೈತಂಡ ಆ ಸಂದರ್ಭಡು ಬತ್ತಿನ ಯಮ ಕಿಂಕರೆ ಕಾಲೆ ತನ್ನ ದಂಡ ದೀದು ಪೋಪೆ ಅಂಚ ಅದು ಕಾಲೆ ಬೂರುಂಡು ಅಲ್ಪ ಇಂಚ ಕಾಲೆ ಬೂರುಂಡ ಯಮೆ ಬೇತೆ ಜನಕುಲೆನ ಜೀವಲ ಕೊಣಪೆ ದಂಡ ಕೊನಾರೆ ಬನ್ನಗ ನೆಡ್ದು ಸುಮಾರು ಜೀವಲ ನಷ್ಟ ಆವು. ಒಂಜಿ ವರ್ಷಡು ಐನು ಜೀವ ಸೈಪುನಲ ಉಂಡು, ಐನು ಧನಿಷ್ಠ ಪಂಚಕ ದೋಷ ವಸು ಪಂಚಕ ಅಂದಲ ಪನ್ಪೇರು. ಸೊ ಇಂಚಿನ ಒಂಜಿ ನಂಬೊಲಿಕೆ ತುಳುನಾಡುಂಡು. ಅಂಚಾದ ಈ ಕಾಲ ಗೆಪ್ಪುನ ಒಂಜಿ ಪ್ರಕ್ರಿಯೆಲ ಉಂಡು. ಮಂತ್ರವಾದಿಲು ಬತ್ತದು ಕಾಲನ ಗೆತ್ತದು ಈ ದೋಷನು ನಿವಾರಣೆ ಮಲ್ಪುವೆರು. ಎಲ್ಲ ಎಲ್ಲಿಯ ಮೃತ್ಯು ದೋಷಲ ಇತ್ತಂಡ ಅಕುಲು ಐನ ಸಂಪೂರ್ಣ ನಿವಾರಣೆ ಮಲ್ಪುವೆರು. ಐದು ಬೊಕ್ಕ ವಾ ದೋಷಲ ನಮಕ್ ಇಪ್ಪುಜಿ. ಅಂಚಾದ ನಮ ಮೂಲು ತೀರಡಾಯಿನವು ತುಳುನಾಡು ಜನಕುಲು ವ್ಯಕ್ತಿಲು ಸೈತನ ಇಲ್ಲಡೆ ಕಾಲೆ ಬೂರುನು ಬೊಕ್ಕ ಆ ಕಾಲೆನ್ ಎಂಚ ನಿವಾರಣೆ ಮಲ್ಪೊಡು ಪನ್ಪಿನ ಒಂಜಿ ರೀತಿಯ ಜನಪದೀಯ ರೀತಿದ ಆ ವಿಧಾನನು ಮೂಲು ಯಾನ್ ಪಂತೆ. ಸೊಲ್ಮೆಲು.